ರಾತ್ರಿ ಗೌಡ್ರ ಮನ್ಯಾಗ ಹಾಲ್ಟ್, ಚಂದ ಉಪಚಾರ ಆತ್ರಿ. ಬೆಳಗಾತ್, ಊರಿಗೆ ಹೋಗ್ಬೇಕು ನಾನು. ಚಾ ತಂದಿಟ್ರು ಮುಂದೆ, ಟೀ ಕುಡದೆ. ನಮ್ಮ ಉತ್ತರ ಕರ್ನಾಟಕದ ಒಂದು ದುರಭ್ಯಾಸ ಏನಂದ್ರೆ ಟೀ ಕುಡ್ದಗಳಿಗೆ ನಮ್ಮ ಟಾಯ್ಲೆಟಿಗೆ ಹೋಗ್ಬೇಕ್ರಿ. ನೀವು ಟೀ ಕೊಡಲಿಲ್ಲ ಅಂದ್ರೆ ಮೂರು ಮೂರು ತಿಂಗಳಾದ್ರೂ ಬರಂಗಿಲ್ಲ ಅದು. ಟೀ ಕುಡಿದ್ಬಿಟ್ಟೆ ಬಂದ್ಬಿಟ್ಟು ಟಾಯ್ಲೆಟ್. ಗೌಡ್ರ ಟಾಯ್ಲೆಟ್ಗೆ ಹೋಗ್ಬೇಕಲ್ಲ, ಎಲ್ಲಿ ಐತೆ ಅದು? ಅಯ್ಯಯ್ಯೋ ಪ್ರಾಣೇಶ್ವರ, ಟಾಯ್ಲೆಟ್ ಇಲ್ರಿ ನಮ್ಮ ಮನ್ಯಾಗ. ಹಾ ಗತಿ ಏನು, ಟೀ ಬೇರೆ ಕುಡ್ತೀನಿ ಸರ, ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಮನ್ಯಾಗ ಟಾಯ್ಲೆಟ್ ಇಲ್ಲ, ನಿಮ್ಮಂಗೆ ಮನ್ಯಾಗ ನಾವು ಟಾಯ್ಲೆಟ್ ಕಟ್ಸಂಗಿಲ್ಲ. ಮತ್ತು ಗತಿ ರೀ, ತಂಬಿಗೆ ಹಿಡ್ಕೊಂಡು ಊರಾಗ ಹೋಗ್ಬೇಕ್ರಿ, ತೋಟದಾಗ ಹೊಲದಾಗ ಗದ್ಯಾಗ. ಓ ಓಪನ್ ಏರ್ ಟ್ರೀಟ್ಮೆಂಟಾ ಸರ್? ಹಾಂ ಹೋಗ್ತೀನಿ ಸರ್. ತಂಬಿಗೆ ಎಲ್ಲಿ ಐತ್ರಿ ಅಂದ್ ಇಲ್ಲೇ ಐತೆ, ತೋರ್ಸಿ ಬಿಂದಿಗಿದ್ದಂಗೆ ಇತ್ತು. ತಂಬಿಗೆ ಹಿಡಿಬೇಕಂತ ಹಿಂಗೆ ಹೊಂಟೇನ್ರಿ. ಪ್ರಾಣೇಶ್ವರ ಮುಟ್ಟಬೇಡ್ರಿ ತಂಬಿಗೆ, ಯಾಕ ನೀವು ನಮ್ಗೆ ಎಷ್ಟು, ನೀವು ತಂಬಿಗೆ ಹಿಡ್ಕೊಂಡು ಜನರ ಒಳಗೆ ಹೋಗುದಾ? ಊರು ಗೌಡ ನಾನು, ನನ್ನ ಮರ್ಯಾದೆ ಏನಾಗಬೇಡ ಅಲ್ರಿ. ಟಾಯ್ಲೆಟ್ ಇಲ್ಲ ಅಂತೀರಿ, ತಂಬಿಗೆ ಹಿಡ್ಕೊಂಡು ಹೋಗ್ಬೇಡ ಅಂತೀರಿ, ಗತಿ ಏನ್ ನಂದು? ತಪ್ಪು ತಿಳ್ಕೊಬೇಡ್ರಿ ಪ್ರಾಣೇಶ್ವರ, ತಂಬಿಗೆ ನಿಮ್ಮ ಕೈಯಾಗ ಹಿಡಿಸೋಂಗಿಲ್ಲ ನಾವು, ಅದಕ್ಕೊಬ್ಬ ಆಳದಾನ, ಅವನ ಹೆಸರು ತಂಬಿಗೆ ತಮ್ಮಣ್ಣ. ತಮ್ಮಣ್ಣ ಅಂತ ಕೂಗಿದ್ರು ಅವ, ಎಲ್ಲೈತ್ರಿ ತಂಬಿಗೆ ಅಂತಾನ ಬಂದವ. ಲೇ ತಂಬಿಗೆ ತೊಗೊಂಡು ಸಾಹೇಬ್ರನ್ನ ಕರ್ಕೊಂಡೋಗೋ ಅಂದ. ಅವ ಮುಂದೆ ತಂಬಿಗೆ ಹಿಡ್ಕೊಂಡು ಹೊಂಟೇನ್ರಿ, ಹಿಂದೆ ಕೈ ಬೀಸಿಗೆ ಅಂತ ನಾ ಹೊಂಟೆ. ನಮ್ಮ ಉತ್ತರ ಕರ್ನಾಟಕದ ತಂಬಿಗೆ ಹಿಡಿಯಕ್ಕೆ ಒಬ್ಬ ಆಳದಾನ, ಅವ ಮುಂದೆ ಮುಂದೆ, ನಾನು ಹಿಂದಿಂದ. ಏನು ಖುಷಿಯಿಂದ ಮಾತಾಡ್ಕೊಂತ ಹೊಂಟಿವ್ರಿ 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 ಹೊಂಟಿವ್ರಿ. ಒಂದು ಕಿಲೋಮೀಟ್ರ್ ಹೋದ್ವಿ, ಕುಂದ್ರ ಜಾಗನ ಬರವಲ್ತು. ಏ ಎಷ್ಟು ದೂರ ಬಂದ್ಬಿಟ್ಟಿವಿ ನಾವು, ಹಳ್ಳಿಯಾಗ ಎಷ್ಟು ದೂರ ಇರಂಗಿಲ್ಲ ಇದು, ಇದೇನು ಪಜೀತಿ ಬಂತಪ್ಪ ಅಂತ ಮೆಲ್ಲಕ ಅವ್ನು ಮಾತಾಡ್ಸಕತ್ತಿದ್ದೆ. ಮರಿಬೇಕಲ್ಲ ಹೊಟ್ಟೆ ಸಂಕಟ. ನಿನ್ನ ಹೆಸರೇನಪ್ಪ? ತಮ್ಮಣ್ಣ ರೀ. ಎಷ್ಟು ವರ್ಷದಿಂದ ಗೌಡ್ರ ಮನೆಗೆ? ಇಪ್ಪತ್ತು ವರ್ಷದಿಂದ ಅದೀನಿ. ಮಾತಾಡ್ಕೊಂತ ಮಾತಾಡ್ಕೊಂಡು ಮತ್ತೊಂದು ಕಿಲೋಮೀಟ್ರ್ ಆತ್ರಿ, ಎರಡು ಕಿಲೋಮೀಟ್ರ್ ಬಂದ್ವಿ, ಕುಂದ್ರ ಜಾಗ ಬರವಲ್ತು. ಏನೋ ದೂರ ಇದ್ದಿತ್ತು ಬಿಡು, ಹೈಜೆನಿಕ್ ಪಾಯಿಂಟ್ ಆಫ್ ವ್ಯೂ, ಹಳ್ಳಿಯಾಗ ದೂರ ಮಾಡಿರ್ತಾರೆ ಅಂತೇಳಿ ಮತ್ತೆ ಸಹಿಸಿಕೊಂಡೇನ್ರಿ. ಮೂರು ಕಿಲೋಮೀಟರ್ ಹೋಗ್ಬಿಟ್ಟಿವಿ, ತಿರುಗಿ ನೋಡ್ತೀನಿ ಹಳ್ಳಿನ ಕಾಣವಲ್ತು, ಅಷ್ಟು ದೂರ ಬಂದ್ಬಿಟ್ಟಿವಿ. ತಲಿ ಕೆಟ್ಟಲೇ ನಿಮ್ಮೊಂದು ತಮ್ಮೆ, ಎಲ್ಲಿ ಕುಂದಿರ್ಬೇಕಲ್ಲೇ ನಾನು ಅಂದೆ. ಅದಕ್ಕೆ ಅವ ಏನು ಬೇಕ್ರಿ, ನನಗೇನು ಗೊತ್ತ್ರಿ ಸರ್? ಏ ಹುಚ್ಚೊಳ ಮಗನೇ, ತಂಬಿಗೆ ಹಿಡ್ಕೊಂಡ್ ಬಂದವ್ ನೀನು ಎಲ್ಲಿ ಕುಂದ್ರ ನನ್ನ ಕೇಳ್ತೀರಿ? ಹೌದು ಸರ್, ನೀವು ಎಲ್ಲಿ ಕುಂದಿರ್ತೀರ ಅಲ್ಲಿ ತಂಬಿಗೆ ಹಿಡ್ತೀನಿ ಸರ್ ನಾನು ಅಂದವ. ಅವ ಎಲ್ಲಿ ತಂಬಿಗೆ ಇಡ್ತಾನ ಅಲ್ಲಿ ಕುಂದಿರ್ಬೇಕಂತ ನಾನು, ನಾನು ಎಲ್ಲಿ ಕುಂದಿರ್ಬೇಕು ಅಲ್ಲಿ ತಂಬಿಗೆ ಇಡ್ತೀನಂತ ಅವ. ನಾ ಏನಾರ ಬಾಯಿ ತೆಗೆದ ಅವನು ಕೇಳಿದ್ದಿಲ್ಲ ಅಂದ್ರೆ ಗುಲ್ಬರ್ಗ ಮಠ ಹೋಗಿಬಿಡ್ತಿದ್ವಿ ನಾವು. ಕೇಳಿ ಉಳ್ಕೊಂಡೆ ಸ್ನೇಹಿತರೆ.